Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು traditional very tasty traditional recipe ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಕೊನೆ ತನಕ ಏನು ಅಂತ ವಿಡಿಯೋದಲ್ಲಿ ನೋಡಿ. ಇದಕ್ಕೆ ಮೊದಲಿಗೆ ಒಂದು ಐವತ್ತು ಗ್ರಾಮಷ್ಟು ಹುಣಸೆ ಹಣ್ಣನ್ನು ಚೆನ್ನಾಗಿ ನೀರಲ್ಲಿ ನೆನೆಸಿ ಅದರ ರಸನ ತೆಕ್ಕೊಂಡು ಈ ಥರ ಒಂದು ಬಾಣಲಿನಲ್ಲಿ ಒಂದು ಚೆನ್ನಾಗಿ ನೀರು ಹಾಕಿ ಅದರ ರಸನ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಚೆನ್ನಾಗಿ ಕುದಿಸ್ಬೇಕು. ಈ ಹುಣಸೆ ಹಣ್ಣು ರಸ ಚೆನ್ನಾಗಿ ಕುದಿಯುವಾಗ ಒಂದು ಸಣ್ಣ ಪೀಸಷ್ಟು ಬೆಲ್ಲ ಕೂಡ ಸೇರಿಸ್ತಾ ಇದ್ದೀನಿ. ಈ ಬೆಲ್ಲನೂ ತುಂಬಾ ಇಂಪಾರ್ಟೆಂಟ್ ಇದಕ್ಕೆ, ಇದೇನೇ ಟೇಸ್ಟ್ ಕೊಡೋದು ಹುಳಿ ಅನ್ನಕ್ಕೆ. ನಾನು ಮಾಡ್ತಾ ಇರೋದು ಹುಳಿ ಅನ್ನ. ಪುಳಿಯೋಗರೆ ಸಾಮಾನ್ಯವಾಗಿ ಎಲ್ಲರೂ ಮಾಡೇ ಮಾಡ್ತಾರೆ, ಬಟ್ ಇದು ಹುಳಿ ಅನ್ನ ಅಂತ ಇದು ಟೇಸ್ಟೇ ಡಿಫ್ರೆಂಟಾಗಿ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯೂಶ್ವಲಿ ಮೊದಲೆಲ್ಲನೂ ಹಳೇ ಹುಣಸೆ ಹಣ್ಣು ಅಂತಲೇ ಇಟ್ಕೊತಾ ಇದ್ರು. ಒಂಥರ ಡಾರ್ಕ್ ಕಲರ್ ಇರುತ್ತೆ ಅದು. ಅದು ಚೆನ್ನಾಗಿ ಹುಳಿ ಹುಳಿ ಅಂಶ ಅದರಲ್ಲಿ ತುಂಬ ಹೆಚ್ಚಾಗಿ ಇರುತ್ತೆ. ಸೊ ಸ್ವಲ್ಪ ಹೊಸ ಹುಣಸೆಹಣ್ಣಿಗಿಂತ ಹಳೇ ಹುಣಸೆಹಣ್ಣುಗಳೇ ಬಳಸಿದ್ರೆ ಇದು ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಇದೇನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುದಿಸಿದ್ದೀನಿ ನೋಡಿ. ಇದು ಕ್ವಾಂಟಿಟಿ ಕೂಡ ರಸದ್ದು ಕಡಿಮೆ ಆಗ್ತಾ ಇದೆ. ಈ ಹಂತದಲ್ಲಿ ಇದಕ್ಕೆ ಒಂದು ನೂರು ಗ್ರಾಮಷ್ಟು ಖಾರದ ಪುಡಿನ ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಲಾಂಗ್ ಪ್ರೋಸೆಸ್ಸೇ, ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಸಾಮಾನ್ಯವಾಗಿ ಇಷ್ಟು ಲಾಂಗ್ ಪ್ರಾಸೆಸ್ ಈಗಿನ ಕಾಲದಲ್ಲಿ ಯಾರೂ ಮಾಡಲ್ಲ. ಇದು ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿ ಕಾಲದ್ದು, ನಮ್ಮನೆಯಲ್ಲಿ ಮೊದಲಿಂದನೂ ನಡ್ಕೊಂಬಂದಿರೋದು, ಚಿಕ್ಕ ವಯಸ್ಸಿಂದನೂ ತಿಂತಾಯಿದ್ವಿ, ಸೂಪರಾಗಿರ್ತಾಯಿತ್ತು. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಆಗಿದೆ. ಈಗ ಇದಕ್ಕೆ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಖಾರದ ಪುಡಿ ಇದು. ಈ ಖಾರದ ಪುಡಿ ಕೂಡ ಮನೆಯಲ್ಲೇ ಸಾಂಬಾರಿಗೆ ಹೇಗೆ ಮಾಡೋದು ಅಂತ ನಾನು ರೆಸಿಪಿನ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಬೋದು. ಕಲರ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಖಾರದ ಪುಡಿ ಹಾಕಿ ಲೋ ಫ್ಲೇಮು ಮತ್ತು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕೂಡ ಒಂದು ಹದಿನೈದು ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಇದನ್ನು ನಾವು ನಾಳೆ ಹುಳಿಯನ್ನು ಮಾಡ್ತೀವಿ ಅಂದರೆ ಹಿಂದಿನ ದನ ಹಿಂದಿನ ದಿವಸನೇ ಮಾಡಿಟ್ಕೋಬೇಕಾಗಿರುವಂಥ ಗೊಜ್ಜು ಇದು. ಖಾರದ ಪುಡಿ ಹಾಕಿದ ತಕ್ಷಣ ಸ್ವಲ್ಪ ಈ ಥರ ಗಂಟ್ಲು ಗಂಟ್ಲು ಅಂತ ಅನ್ನಿಸ್ತಾ ಇದೆ. ಇದನ್ನು ಹೋಗ್ತಾ ಹೋಗ್ತಾ ಕುದಿಸ್ತಾ ಕುದಿಸ್ತಾ ಫುಲ್ ಎಲ್ಲ ಅದು ಕರಗಿ ಆ ಪುಡಿ ಎಲ್ಲ ಚೆನ್ನಾಗಿ ಹುಣಸೆ ಹಣ್ಣು ರಸದಲ್ಲಿ ಮಿಕ್ಸ್ ಆಗಿ ಒಳ್ಳೆ ಲೇಹ ಥರ ಆಗುತ್ತೆ. ಮೊದಲೆಲ್ಲನೂ ದೀಪಾವಳಿ ಹಬ್ಬ ಮತ್ತು ಗೌರಿ ಹಬ್ಬದ ಹಿಂದಿನ ದಿನ ಈ ಥರ ಹುಳಿ ಖಾರನ ಕುದಿಸಿ ನಮ್ಮ ಮನೆಗಳಲ್ಲೆಲ್ಲ ಇಡ್ತಾಯಿದ್ರು ಹಿಂದಿನ ದಿನ ನಾವು ಚಿಕ್ಕವರಿದ್ದಾಗ. ಮತ್ತು ನೆಕ್ಸ್ಟ್ ಡೇ ಆ ಹುಳಿಯನ್ನು ಮಾಡ್ತಾಯಿದ್ರು. ಏನು ಟೇಸ್ಟಾಗಿರ್ತಾಯಿತ್ತು ಅಂತ ಮೂರೊತ್ತು ನಾವು ಅದನ್ನೇ ತಿಂತಾಯಿದ್ವಿ. ಎಷ್ಟು ತಿಂದರೂ ಇದು ನಮಗೆ ಸಾಕಾಗೋದಿಲ್ಲ, ಬೋರ್ ಅಂತಲೂ ಅನಿಸಲ್ಲ. ಈ ಥರ ರೆಸಿಪೀಸ್ ಎಲ್ಲ ಇವಾಗ ಹೊಟ್ಟೆ ಹೋಗ್ತಾ ಇದೆ ನೋಡಿ, ಇವಾಗ ಕುದೀತಾ ಇದೆ. ಈ ಹಂತದಲ್ಲೇ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹರಳುಪ್ಪು ಸೇರಿಸ್ತಾ ಇದ್ದೀನಿ. ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಕೋಸಂಬರಿ ಮತ್ತು ಪಲ್ಯಗಳು, ಹುಳಿ, ಅದ್ರ ಜೊತೆಗೆಲ್ಲ ಏನಾದರೂ ಒಂದು ಕಲಸಿದ್ದನ್ನ ಇರಬೇಕಲ್ಲ ಹಬ್ಬಗಳಲ್ಲಿ. ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ, ಗೌರಿ ಹಬ್ಬದಲ್ಲೆಲ್ಲ ಈ ಹುಳಿಯನ್ನನೇ ಮಾಡ್ತಾ ಇದ್ದಿದ್ದು. ಆ್ಯಂಡ್ ಈವನ್ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಅಷ್ಟೇ ಲಕ್ಷ್ಮಿಗೆ ಈ ಹುಳಿಯನ್ನ ತುಂಬಾ ಪ್ರಿಯವಾದ ಖಾದ್ಯ. ಸೊ ಹಾಗಾಗಿ ಇದು ಕಂಪಲ್ಸರಿ ಇರ್ತಾನೇ ಇತ್ತು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಒಳ್ಳೆ ಕಲರ್ ಕೂಡ ಬಂದಿದೆ, ಗಮ್ಮಂತ ಅರೋಮ ಬರ್ತಾ ಇದೆ. ನೋಡಿ ಎಷ್ಟು ತೆಳ್ಳಗಿತ್ತು ಹುಣಸೆಹಣ್ಣು ರಸ. ಈಗ ಖಾರದ ಪುಡಿ ಹಾಕಿ ಚೆನ್ನಾಗಿ ಕುದಿಸಿದ ಮೇಲೆ ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅದು ಖಾರ ಕೂಡ, ಖಾರದ ಪುಡಿ ಚೆನ್ನಾಗಿ ಬೇಯಬೇಕು ಖಾರನೂ.
ಈಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಆಗಿದೆ. ಹುಳಿ ಮತ್ತು ಖಾರ ಬೆಲ್ಲ ಎಲ್ಲ ಚೆನ್ನಾಗಿ ಕುದ್ದು ನೋಡಿ ಈ ಥರ ಚೆನ್ನಾಗಿ ಬೇಯಬೇಕು. ಇದನ್ನು ಅವತ್ತಿನ ದಿನವೇ ಮಾಡಿ ಅವತ್ತಿನ ದಿನವೇ ಕಲಿಸ್ಕೊಂಡು ತಿನ್ನೋಕ್ಕಾಗೋದಿಲ್ಲ, ಅಷ್ಟು ಟೇಸ್ಟು ಚೆನ್ನಾಗಿರಲ್ಲ. ಹಿಂದಿನ ದಿನ ಮಾಡಿ ಒಂದು ದಿನ ಎಲ್ಲ ಇಟ್ಟು ನೆಕ್ಸ್ಟ್ ಡೇ ಇದರಲ್ಲಿ ಅನ್ನ ಕಲಿಸ್ಕೊಂಡ್ರೆ ಸೂಪರಾಗಿರುತ್ತೆ. ಬರೀ ಇಷ್ಟೇ ಅಲ್ಲ, ಇದಕ್ಕೆ ಬೇರೆ ಪುಡಿಗಳೆಲ್ಲ ತುಂಬಾ ಹಾಕಬೇಕು. ನೋಡಿ ಈಗ ಚೆನ್ನಾಗಿ ಕುದ್ದಿ ಆಗಿದೆ. ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡಿ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡಬೇಕು. ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಮಾಡಿ ಇದಕ್ಕೆ ಹಾಕೊಳ್ಳೋಣ.
ನೋಡ್ತೀನಿ, ಇನ್ನೊಂದು ಚೂರು.
ಹ್ಞೂ ಸರಿ ಕಮ್ಮಿ ಮಾಡಲಾ?
ಹ್ಞೂ ಹೌದು.
ನೀವು ಕರಿಬೇವು ಲಾಸ್ಟಲ್ಲಿ ಹಾಕ್ಬೇಕಾಗಿತ್ತು.
ಏನಾಗಲ್ಲ. ಇದು ಹಾಕ್ಬಿಡು, ಅದು ಕಾವು ಬಂದ್ಬಿಡ್ತಿದೆ.
ಮಾಡಿಸ್ಬಿಡ್ಲಾ?
ಹಾಕ್ಬಿಡು ಹಾಕ್ಬಿಡು ಬೇಗ. ಈಗ ಪಾತ್ರೆ ಪಾತ್ರೆ ಬಿಡ್ತದೆ ಬೇಗ. ಹಾಕ್ಬಿಡ್ಲಾ?
ಹ್ಞೂ ಕಡಲೆಬೇಳೆ ಬೇಯ್ತಾ?
ನೋಡಿಲ್ಲಿ ಕೆಂಪಗಾಗುತ್ತೆ.
ಅದು ಒಳಗಡೆ ಬೆಂದಿರಲ್ಲ.
ಇಲ್ಲ ಇಲ್ಲ, ಏನು ಒಳಗಡೆ ಬೇಯುತ್ತೆ ಅದು. ಹಾಕ್ಬಿಡ್ಲಾ?
ಹ್ಞೂ ನೋಡಿದ್ರೆ ಎಣ್ಣೆ ಎಷ್ಟು ಹೆಂಗೆ ಕೊಟ್ಬಿಡ್ತು.
ಹ್ಞೂ, ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿದಷ್ಟು ಅದು ಇದು ಜಾಸ್ತಿ ಅದು.
ಇವಾಗ ಇದು ರೆಡಿಯಾಗಿದೆ ಗೊಜ್ಜು. ಇದನ್ನು ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಇಟ್ಬಿಡಬೇಕು. ನೆಕ್ಸ್ಟ್ ಡೇ ಇದನ್ನು ಅನ್ನ ಕಲಸುವಾಗ ತೋರಿಸ್ತೀನಿ ಏನು ಮಾಡಬೇಕಂತ. ನೋಡಿ ಎಷ್ಟು ನೀಟಾಗಿ ಆಗಿದೆ. ಇದು ಕೂಡ ಇಷ್ಟನ್ನೇ ಚಪಾತಿಗೆ ಮತ್ತು ರೊಟ್ಟಿ ದೋಸೆಗೆಲ್ಲ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹುಳಿ ಅನ್ನಕ್ಕೆ ಅನ್ನನ ಕಲಸುವಾಗ ಒಂದು ಐದರಿಂದ ಆರು ಸ್ಪೂನಷ್ಟು ಬಿಳಿ ಎಳ್ಳಿದು ಬಿಳಿ ಎಳ್ಳನ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಚಿಟಪಟ ಅಂತ ಸೌಂಡ್ ಬರೋ ಹಾಗೆ ಗಮ್ಮಂತ ಅರೋಮಾ ಬರೋ ತನಕ ಇದನ್ನು ಹುರ್ಕೊಬೇಕು.
ಉರಿ ಕಮ್ಮಿ ಮಾಡಲಾ?
ಇದು ಕಡಲೆಕಾಯಿ ಬೀಜನ ಫಸ್ಟೇ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜ ಹಾಕೋದ್ರಿಂದ ಹುಳಿ ಅನ್ನಕ್ಕಿನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಪುಳಿಯೋಗರೆ ಹುಳಿ ಅನ್ನ ಅಂದರೆ ಎಲ್ಲ ಅದಕ್ಕೆ ಕಡಲೆಕಾಯಿ ಬೀಜ ಇರಲೇಬೇಕಲ್ವ. ಮತ್ತು ಇದು ಹಸಿ ಬೆಳ್ಳುಳ್ಳಿ, ಇದನ್ನೇನು ಫ್ರೈ ಮಾಡ್ಕೋಬೇಕಾಗಿಲ್ಲ, ಹಾಗೆ ಹಾಕ್ಕೊಬೇಕು. ಇದು ಬಿಳಿ ಎಳ್ಳು ಹುರ್ಕೊಂಡ್ವಲ್ಲ ಅದೇ ಬಾಣಲಿಗೆ ಎರಡು ಸ್ಪೂನು ಸಾಸಿವೆ ಹಾಕಿ, ಎಣ್ಣೆ ಒಂಚೂರು ಹಾಕೋ ಹಾಗಿಲ್ಲ, ಎರಡು ಸ್ಪೂನು ಸಾಸಿವೆ ಹಾಕಿ ಇದನ್ನು ಕೂಡ ಚಿಟಪಟ ಅಂತ ಸೌಂಡ್ ಬರೋ ಹಾಗೆ ಫ್ರೈ ಮಾಡ್ಕೊಬೇಕು. ಸಾಸಿವೆನೂ ಅಷ್ಟೇ ಎಳ್ಳು ಥರನೇ ಹುರಿತಾ ಇದ್ದಾಗೇ ಗಮ್ ಅಂತ ಅರೋಮಾ ಬರುತ್ತೆ. ಬಿಳಿ ಎಳ್ಳು ಮತ್ತು ಸಾಸಿವೆ ಎಲ್ಲ ಹುರಿದಿಟ್ಕೊಂಡಿರೋದನ್ನು ಸಪ್ರೇಟ್ ಸಪ್ರೇಟಾಗೇ ಇಟ್ಕೊಂಡಿದ್ದೀನಿ. ಈಗ ಹುರ್ಗಡ್ಲೆ ಒಂದು ನಾಲ್ಕರಿಂದ ಐದು ಸ್ಪೂನು, ಇದು ಕೂಡ ಡ್ರೈ ಆಗೇ ಫುಲ್ ಪೌಡರ್ ಮಾಡ್ಕೊಬೇಕು. ಹುರ್ಗಡ್ಲೆ ಏನು ಹುರಿಯೋ ಅವಶ್ಯಕತೆ ಇಲ್ಲ. ಈ ಕಡೆ ಅನ್ನ ಕೂಡ ಇಟ್ಕೊಂಡಿದ್ದೀನಿ ಕುಕ್ಕರಲ್ಲಿ, ನೀವು ನೋಡ್ತಾ ಇರ್ಬೋದು ಸ್ಟವ್ ಮೇಲೆ ಬಿಸಿ ಬಿಸಿ ಅನ್ನ ಕೂಡ ರೆಡಿ ಆಗ್ತಾ ಇದೆ. ಹುಳಿ ಅನ್ನಕ್ಕೆ ಅನ್ನ ಸೇಮ್ ಪುಳಿಯೋಗರೆ ರೀತಿಯೇ ಸ್ವಲ್ಪ ಉದುರುದ್ರಾಗೆ ಇರಬೇಕು, ತುಂಬ ಸಾಫ್ಟಾಗಿ ಏನು ಮಾಡ್ಕೊಬೇಕಾಗಿಲ್ಲ. ಮುದ್ದೆ ಆದರೆ ಚೆನ್ನಾಗಿರಲ್ಲ, ಸ್ವಲ್ಪ ಉದುರುದ್ರಾಗಿದ್ರೇ ಚೆಂದ. ಈಗ ಹುರ್ಗಡ್ಲೆ ಪುಡಿ ಕೂಡ ಮಾಡ್ಕೊತಾ ಇದ್ದೀನಿ. ಇದು ಫೈನ್ ಪೌಡರ್ ಆಗಬೇಕು ಹುರ್ಗಡ್ಲೆನು. ಹುರ್ಗಡ್ಲೆನೂ ನೋಡಿ ಫೈನ್ ಪೌಡರ್ ಆಗಿದೆ. ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಈ ಪೌಡರ್ಸ್ನೆಲ್ಲನೂ ನಾವು ಹುಳಿಯನ್ನು ಯಾವತ್ತು ಕಲಿಸ್ತೀವಿ ಮಾಡ್ತೀವಿ ಅವತ್ತಿನ ದಿನ ಮಾಡ್ಕೊಬೇಕಾಗಿರೋದು. ಮತ್ತು ನಾವು ಬಿಳಿ ಎಳ್ಳು ಫಸ್ಟೇನೆ ಫ್ರೈ ಮಾಡ್ಕೊಂಡಿದ್ವಲ್ಲ ಕೆಂಪಗಾಗೋ ಹಾಗೆ, ಅದನ್ನು ಮಿಕ್ಸಿನಲ್ಲಿ ಇದನ್ನೇನು ಫುಲ್ಲು ಫೈನ್ ಪೌಡರ್ ಮಾಡಬೇಕಾಗಿಲ್ಲ, ಜಸ್ಟ್ ಒಂದು ಸತಿ ಹಿಂಗೆ ಅಂದು ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು. ಸ್ವಲ್ಪ ತರತರಿಯಾಗಿ ಇದನ್ನು ಪುಡಿ ಮಾಡ್ಕೊಬೇಕು, ಯಾಕಂದರೆ ಬಿಳಿ ಎಳ್ಳು ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದನ್ನು ಫುಲ್ ಸಾಫ್ಟ್ ಮಾಡ್ಕೊಬಾರ್ದು ಬಿಳಿ ಎಳ್ಳು. ಮತ್ತು ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿದಿರೋದನ್ನು ಇಟ್ಕೊಂಡಿದ್ದೀನಿ. ಹಸಿ ತೆಂಗಿನ ತುರಿ ಹಾಕಬೇಕು ಇದಕ್ಕೆ ಹುಳಿ ಅನ್ನಕ್ಕೆ. ಈಗ ನೆಕ್ಸ್ಟು ನಾವು ಸಾಸಿವೆ ಏನು ಹುರ್ಕೊಂಡಿದ್ವಿ ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಸಾಸಿವೆ ಮತ್ತು ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಅದು ಕೂಡ ಹಸಿದೇನೆ ಹಸಿ ಬೆಳ್ಳುಳ್ಳಿ, ಇದಿಷ್ಟನ್ನು ಫಸ್ಟು ಮಿಕ್ಸಿನಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು, ಅಂದರೆ ಸಾಸಿವೆ ಹುರಿದಿದ್ದು ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಅರಿಶಿನ ಇದಿಷ್ಟನ್ನು ಪುಡಿ ಮಾಡಿಕೊಂಡು ಇದಕ್ಕೆ ತೆಂಗಿನಕಾಯಿ ತುರಿ ನಾವು ಒಂದು ಬಟ್ಲು ಏನು ಇಟ್ಕೊಂಡಿದ್ದೀವಿ ಅದನ್ನು ಕೂಡ ಸೇರಿಸ್ಕೊಂಡು ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಡು ನೀರು ಹಾಕದೆ ಜಸ್ಟ್ ಪೌಡರ್ ಮಾಡ್ಕೊಬೇಕು ಅಷ್ಟೇ. ಇದು ಅಷ್ಟೇ ಸಾಸಿವೆ ಹುರಿದಿರೋದು, ಬೆಳ್ಳುಳ್ಳಿ ಮತ್ತು ಹಸಿ ಫ್ರೆಶ್ ತೆಂಗಿನ ತುರಿ ನಾವು ಏನು ಹಾಕಿ ಪುಡಿ ಮಾಡಿ ಇಟ್ಕೊತೀವಿ, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಹುಳಿ ಅನ್ನಕ್ಕೆ, ಒಳ್ಳೆ ಫ್ರೇಗ್ರೆನ್ಸ್ ಕೂಡ ಬರ್ತಾ ಇರುತ್ತೆ ಇದನ್ನು ಗ್ರೈಂಡ್ ಮಾಡಿದ ತಕ್ಷಣವೇ. ಸಾಮಾನ್ಯವಾಗಿ ಪುಳಿಯೋಗರೆಗೆ ಯಾರೂ ಹಸಿ ತೆಂಗಿನಕಾಯಿ ಹಾಕಲ್ಲ, ಕೊಬ್ಬರಿ ಹಾಕ್ತಾರೆ, ಬಟ್ ಈ ಹುಳಿ ಅನ್ನಕ್ಕೆ ಹಸಿ ತೆಂಗಿನಕಾಯೇ ಹಾಕಬೇಕು. ಈಗ ಅನ್ನ ಕೂಡ ರೆಡಿಯಾಗಿದೆ. ಅನ್ನ ಬಿಸಿ ಇದ್ದಾಗ ಕಲಿಸ್ಬಾರ್ದು ಇದನ್ನು. ನಾನು ಒಂದು ಬೇಸನಿಗೆ ತೆಗೆದು ಫುಲ್ ಕೂಲ್ ಆಗೋಕ್ಕೆ ಬಿಟ್ಟಿದ್ದೆ. ಫುಲ್ ಕೂಲ್ ಆದಮೇಲೆ ಹುಳಿ ಅನ್ನನ ಕಲಿಸ್ಬೇಕಾಗತ್ತೆ. ಒಂದು ಐದರಿಂದ ಆರು ಸ್ಪೂನು ಎಣ್ಣೆ ಕೂಡ ಬಿಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಮ್ಮೂರಲ್ಲಾದರೆ ಕಡಲೆಕಾಯಿ ಎಣ್ಣೆ ಜೊತೆಗೆ ಒಂದು ಐದರಿಂದ ಆರು ಸ್ಪೂನು ಹುಚ್ಚೆಳ್ಳೆಣ್ಣೆ ಕೂಡ ಬಿಸಿ ಮಾಡಿ ಹಾಕ್ತಾರೆ. ಹುಚ್ಚೆಳ್ಳೆಣ್ಣೆ ಹಾಕೋದ್ರಿಂದ ಹುಳಿ ಅನ್ನ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಹುಳಿ ಹುಚ್ಚೆಳ್ಳೆಣ್ಣೆ ಸ್ವಲ್ಪ ಹೀಟು, ಸೊ ಹಾಗಾಗಿ ಬರೀ ಕಡಲೆಕಾಯಿ ಎಣ್ಣೆನ ಬಿಸಿ ಮಾಡಿ ಹಾಕಿದ್ದೀನಿ. ಈಗ ನಾನು ಬಿಳಿ ಎಳ್ಳು ಕೂಡ ಇದಕ್ಕೆ ಸೇರಿಸಿದ್ದೀನಿ, ಪುಡಿ ಮಾಡ್ಕೊಂಡಿದ್ವಲ್ಲ ಅದು, ಮತ್ತು ಕಡಲೆ ಪುಡಿ, ಖಾರ ಮತ್ತು ತೆಂಗಿನಕಾಯಿ, ಬೆಳ್ಳುಳ್ಳಿ, ಸಾಸಿವೆ ಪುಡಿ ಎಲ್ಲ ಏನು ಪುಡಿ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಒಂದೊಂದಾಗಿ ಸೇರಿಸ್ಕೊತಾ ಇದ್ದೀನಿ. ಈ ಕಾಯಿ ಮತ್ತು ಬೆಳ್ಳುಳ್ಳಿ ಸಾಸಿವೆನ ಏನು ಪುಡಿ ಮಾಡಿ ಹಾಕ್ಕೊತಾ ಇದ್ದೀವಿ ಅದು ತುಂಬಾ ಟೇಸ್ಟ್ ಕೊಡುತ್ತೆ ಹುಳಿ ಅನ್ನಕ್ಕೆ. ಮೊದಲೇ ನಾವು ಖಾರಕ್ಕೆ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಹಾಕಬೇಕು ಅನ್ನ ಕಲಸುವಾಗ ಉಪ್ಪನ್ನ. ಟೇಸ್ಟು ಅಷ್ಟೇ, ಕಲಸುವಾಗ ನೋಡ್ಕೊಂಡು ನೋಡ್ಕೊಂಡು ಯಾವುದು ಐಟಮ್ಮು ಕಮ್ಮಿ ಆಗಿದೆ ಅದನ್ನು ನೋಡಿಕೊಂಡು ಮತ್ತೆ ಹಾಕಬೇಕಾಗತ್ತೆ. ನೋಡಿ, ನೆನ್ನೆ ಮಾಡ್ಕೊಂಡಿದ್ದು, ಹಿಂದಿನ ದಿನ ಮಾಡ್ಕೊಂಡಿದ್ದಂಥ ಖಾರ ಎಷ್ಟು ಗಟ್ಟಿಯಾಗಿದೆ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲರ್ ಕೂಡ ಸೂಪರಾಗಿ ಬಂದಿದೆ ನೋಡಿ ಖಾರದ್ದು. ನಿಜವಾಗ್ಲೂ ಇದು ಲಾಂಗ್ ಪ್ರಾಸೆಸ್ ಅಂತ ಅನ್ನಿಸ್ಬೋದು, ಬಟ್ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಮಾಡಿಕೊಂಡು ತಿನ್ನಬೇಕು ಅನ್ಸುತ್ತೆ. ಈ ಖಾರನೂ ಅಷ್ಟೇ, ನಾವು ಇಟ್ಕೊಂಡ್ರೆ ಮೂರ್ನಾಲ್ಕು ದಿನ ಏನು ಕೆಡಲ್ಲ, ಚೆನ್ನಾಗಿರುತ್ತೆ. ಬೇರೆ ರೊಟ್ಟಿ ಚಪಾತಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಉದುರುದ್ರಾಗಿರುವಂಥ ಹುಳಿಯನ್ನು, ತುಂಬ ಟೇಸ್ಟಿಯಾಗಿರುವಂಥ ಹುಳಿಯನ್ನು ರೆಡಿಯಾಗಿದೆ. ಲಾಸ್ಟಲ್ಲಿ ಕರಿದಿದ್ದ ಕಡಲೆಕಾಯಿ ಬೀಜದ ಜೊತೆಗೆ ಸರ್ವ್ ಮಾಡಿದ್ರೆ ಎಂಥವರಿಗೂ ಇಷ್ಟ ಆಗುತ್ತೆ. ಈವನ್ ಟಿಫನ್ ಬಾಕ್ಸು ಕೂಡ ಹಾಕಿ ಕಳಿಸ್ಬೋದು ಮಕ್ಕಳಿಗೆ, ದೊಡ್ಡೋರಿಗೆ, ಯಾರಿಗೆ ಬೇಕಾದ್ರೂ ತುಂಬ ಟೇಸ್ಟಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ವೀಟ್ ಕೂಡ ಇರಲಿ ಅಂತ ಸಬ್ಬಕ್ಕಿ ಪಾಯಸ ಮಾಡಿದ್ದೆ. ಹುಳಿಯನ್ನ ಜೊತೆಗೆ ಏನೂ ಬೇಕಾಗೇ ಇಲ್ಲ, ಅದು ಒಂದೇ ಸಾಕು, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಒಂದ್ಸತಿ ಟ್ರೈ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.